ಸೊ ಈಗಾಗಲೇ Chetan Chandra ಅವರ ಮೇಲೆ ಹಲ್ಲೆ ಆಗಿದೆ. ಈ ಬಗ್ಗೆ Chetan Chandra ಅವರು ಕೂಡ ಸ್ವತಃ ಮಾತನಾಡಿದ್ದಾರೆ. ಹಾಗೆ Chetan Chandra ಅವರ ಸ್ನೇಹಿತ ಕೂಡ ಒಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, Chetan Chandra ಈಗ ಈ ಕಳೆದ ತಿಂಗಳು ನಾವು ನೋಡಿದ್ರೆ ಹರ್ಷಿಕಾ ಪೂಣಚ್ಚ ಮತ್ತು ಭುವನ್ ಮೇಲೆ ಒಂದು ಹಲ್ಲೆ ಆಗುತ್ತೆ. ಸೊ ಅದೇ ಥರ ಹಲ್ಲೆ ಈಗ Chetan Chandra ಅವ್ರ ಮೇಲೆ ಕೂಡ ಆಗಿರುವಂಥದ್ದು. ಸೊ ಒಬ್ಬ ಸ್ನೇಹಿತ ಆಗಿ ಏನು ರಿಯಾಕ್ಟ್ ಮಾಡಿ?
ಸರ್ ನೋಡಿ, ಸ್ನೇಹಿತ ಅನ್ನೋ ಒಂದು ಹೊರತುಪಡಿಸಿದ್ರೆ ಅವನು ಒಳ್ಳೆ ಮನುಷ್ಯತ್ವ ಇರೋ ಹುಡುಗ. ಅವನು ಸುಮಾರು ವರ್ಷ ನನ್ನ ಅವನ ಒಡನಾಟ ಬಂದ್ಬಿಟ್ಟು ನಾನೊಬ್ಬ ದಲಿತ ಹುಡುಗ, ಅದರಲ್ಲೂ ಅವರು ಒಕ್ಕಲಿಗ ಆಗಿ ನಮ್ಮ ಜನಾಂಗ ಅನ್ನೋದು ಹೊರತುಪಡಿಸಿ ಅವನು ಸುಮಾರು ವರ್ಷ ಒಂದು 15ರಿಂದ 18 ವರ್ಷ ಫ್ರೆಂಡ್ಸು. ನಾವು ಅವತ್ತಿನ ಹೆಂಗೆ ಒಡನಾಟ ಇದೆ ಇವತ್ತು ಹಂಗೆ ಇದೆ. ಮುಖ್ಯವಾಗಿ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಇದನ್ನು ಯಾವ ಥರ ಧೂಮಿ ಗಲಾಟೆ ಅಂತ ಹೇಳಲಿಕ್ಕಾಗುತ್ತೆ? ಇದು ಪ್ರೀ ಪ್ಲ್ಯಾನ್ದಲ್ವಾ? ಅದರಲ್ಲೂ ಮುಖ್ಯವಾಗಿ ಒಬ್ಬ ದಲಿತ ಹುಡುಗನ ಮೇಲೆ, ಅದರಲ್ಲಿ Chetan Chandra ಜೊತೆ ಇರುವಂಥ ಒಬ್ಬ ಮೇಕಪ್ ಮ್ಯಾನ್ ಬಂದು ದಲಿತ ಹುಡುಗ, ಲಕ್ಷ್ಮಣನ ಹುಡುಗ ದಲಿತ, ಅವನ ಮೇಲೆ ಹಲ್ಲೆ ಆಗಿದೆ. ಅಟ್ರಾಸಿಟಿ ದಾಖಲಾಗಬೇಕು. ಯಾಕೆ ಇನ್ನೂ ದಾಖಲಾಗಿಲ್ಲ? ಈ ಕೂಡಲೇ ಮೇಲಧಿಕಾರಿಗಳು ಇದನ್ನು ಗಮನಿಸಬೇಕು. ಗಮನ ಹರಿಸಿ ಅವ್ರಿಗೆ ಈ ಕೂಡಲೇ ಅಟ್ರಾಸಿಟಿ ದಾಖಲು ಮಾಡಿ ಎಷ್ಟು ಜನ ವ್ಯಕ್ತಿಗಳಲ್ಲಿ ಹಲ್ಲೆ ಮಾಡಿದಾರೋ ಅವೆಲ್ಲ ವ್ಯಕ್ತಿಗಳನ್ನ ಅಟ್ರಾಸಿಟಿ ಮಾಡಿ ದಾಖಲಾತಿ ಮಾಡಿ ಈ ಕೂಡಲೇ ಅವ್ರು ಜೈಲು ಕಟ್ಟಬೇಕು. ಇನ್ನು ಈ ಥರ ಇನ್ನೊಂದು ದಿನ ಒಬ್ಬ ವ್ಯಕ್ತಿಗಳ ಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳ ಮೇಲೆ ಆಗಬಾರ್ದು.
ಸರ್, ಈಗ ಹಲ್ಲೆ ಅಂತ ಬಂದಾಗ ಬೇರೆ ಥರನೇ ಅದು ತಗೊಳುತ್ತೆ. ಸೊ ಅಟ್ರಾಸಿಟಿ ಕೇಸ್ ಅಂತ ತಗೊಂಡಾಗ ಅದು ಬೇರೆ ಥರ ಸ್ವಲ್ಪ ತಗೊಳ್ಳುವಂಥದ್ದು, ಆ ರೂಪನೇ ಬೇರೆ ಥರ ತಗೊಳುತ್ತೆ. ಆ್ಯಂಡ್ ಜಾತಿ ನಿಂದನೆ ಮಾಡಿದಾಗ ಈ ಅಟ್ರಾಸಿಟಿ ಕೇಸ್ ಹಾಕ್ತೀವಿ.
ಸರ್ ಖಂಡಿತ ನೀವು ಹೇಳ್ತಿರೋ ಸತ್ಯ. ಜಾತಿ ನಿಂದನೆ ಆಗಿತ್ತೋ ಇಲ್ಲೋ ಅಂತ ನಾವೊಂದು ಅಲ್ಲಿ ನೋಡಿರಲ್ಲ. ಹಲ್ಲೆನೂ ಅಟ್ರಾಸಿಟಿಗೆ ಬರುತ್ತೆ. ಒಬ್ಬ ವ್ಯಕ್ತಿಗೆ ಹಲ್ಲೆ, ದಲಿತ ಒಬ್ಬ ವ್ಯಕ್ತಿಗೆ ಅಟ್ರಾಸಿಟಿ ಹೊಡೆದಿದ್ದಾರೆ ಅಂತಂದ್ರೆ ಹಲ್ಲೆ ಆಗಿದೆ ಅಂತ ಹೇಳಿದ್ರೆ ಅದು ಜಾತಿ ನಿಂದನೆ ಕೇಸು ದಾಖಲಾಗಬೇಕು. ಬೇರೆ ಯಾವ ಕೇಸ್ ದಾಖಲೆ ಮಾಡ್ತಾರೆ? ಯಾವ ಕೇಸ್ ದಾಖಲು ಮಾಡಲಿಕ್ಕಾಗುತ್ತೆ? ಅವರು ಅಟ್ರಾಸಿಟಿನೇ ಮಾಡಬೇಕು, ಅಟ್ರಾಸಿಟಿ ಹಾಕಬೇಕು. ಒಬ್ಬ ದಲಿತ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಆಗಿದೆ ಅಂತಂದ್ರೆ ಹಲ್ಲೆ ಹಲ್ಲೆನೇ.
ಸೊ ಸದ್ಯಕ್ಕೆ ಈಗ ನಿಮಗೆ ಅನ್ನಿಸ್ತಾ ಇರೋದು, ಯಾಕಂದರೆ ಈ ಥರ ಹಲ್ಲೆಗಳು ಈಗ ಕಾಮನ್ ಮ್ಯಾನ್ ಮೇಲೆ ನಡೆದ್ರೆ ಕೆಲವೊಂದು ಗೊತ್ತಾಗುತ್ತೆ, ಕೆಲವೊಂದು ಗೊತ್ತಾಗಲ್ಲ. ಸೊ ಸೆಲೆಬ್ರಿಟಿ ಅಂತ ಆದಮೇಲೆ ಈ ರೀತಿಯಾಗಿ ಒಂದಷ್ಟು ನ್ಯೂಸ್ಗಳೆಲ್ಲ ಗೊತ್ತಾಗುವಂಥದ್ದು. ಸೊ ಪ್ರೊಟೆಕ್ಷನ್ ಎಷ್ಟು ಮಟ್ಟಿಗೆ ಬೇಕಾಗುತ್ತೆ ಇಂಥ ಒಂದು ಖಾಲಿ ರೋಡ್ಗಳಲ್ಲಿ ಈ ಥರ ಒಂದು ರಾಬರಿ ಮಾಡ್ತಾರೆ, ಈ ಥರ ಪ್ರೀ ಪ್ಲ್ಯಾನ್ ಮಾಡ್ತಾರೆ ಅಂತ ಅಂದಾಗ?
ಸರ್ ಇದಕ್ಕೆ ಪೊಲೀಸು ನಮ್ಮ ವ್ಯವಸ್ಥೆ ಕರೆಕ್ಟಾಗಿ ಸರಿ ಮಾಡ್ಕೊಬೇಕು. ಯಾವ ಥರ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಆ ಥರ ಕತ್ತಲೆ ಜಾಗ ಇರೋ ಜಾಗಗಳು ಏನು ಬಂದ್ಬಿಟ್ಟು ವಾತಾವರಣಗಳು ಇರ್ತವೋ ಆ ಜಾಗದಲ್ಲಿ ಸೂಕ್ಷ್ಮವಾಗಿ ಗಮನ ಹರಿಸ್ಲಿಕ್ಕೋಸ್ಕರ CC camera ಫುಟೇಜ್ಗಳು ಹಾಕೋದಾಗಿರ್ಬೋದು. ಇಲ್ಲಾಂದ್ರೆ ಆ ಡಿಪಾರ್ಟ್ಮೆಂಟು ಅವರಿಗೆ ಎಲ್ಲ ಒಂದು 1 ಅವರ್ಗೆ ಇಲ್ಲಾಂದ್ರೆ ಅರ್ಧ ಗಂಟೆ ಒಂದೊಂದು ಸತಿ ಬೀಟ್ ಕೊಟ್ಬಿಟ್ಟು ಆ ಜಾಗದಲ್ಲಿ ನಿಂತ್ಕೊಳ್ಳೋಂಥ ಕೆಲಸಗಳು ಮಾಡ್ಬೋದು. ಈ ಥರ ಎಲ್ಲ ಆದಾಗ ಖಂಡಿತವಾಗ್ಲೂ ಇವೆಲ್ಲ ಅವಾಯ್ಡ್ ಆಗುತ್ತೆ. ಇದನ್ನು ನಾವು ಪಬ್ಲಿಕ್ ನಾವು ರಿಕ್ವೆಸ್ಟ್ ಮಾಡ್ತೀವಿ ಅಷ್ಟೇ. ಕಾನೂನೇ ಮಾಡಬೇಕು, ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದನ್ನು ಅವರೇ ಗಮನಿಸಿಲ್ಲ ಅಂತಂದಾಗ ಬಂದ್ಬಿಟ್ಟು ಇನ್ನೊಂದು ಇವತ್ತು ಈ ಥರ ಆಗಿರೋ ನಾಳೆ ಇನ್ನೊಂದು ಕಡೆ ಎಷ್ಟೋ ಕಡೆ ಆಗಿ ಈಗಾಗಲೇ ಆಗಿರುತ್ತೆ. ಸುಮಾರು ಜನ ಒಬ್ಬೊಬ್ಬರು ಧೈರ್ಯವಾಗಿ ಹೇಳ್ತಿರ್ತಾರೆ, ಒಬ್ಬೊಬ್ರಿಗೆ ಧೈರ್ಯ ಇರಲ್ಲ. ಹಾಗಾಗಿ ಇದನ್ನೆಲ್ಲ ತನಿಖೆ ಮಾಡೋ ಮೂಲಕನೇ ಈ ಥರ ಒಂದು ನ್ಯಾಯಗಳು ಕೊಡಿಸೋಂಥ ಕೆಲಸಗಳು ಮಾಡಬೇಕು. ಮುಖ್ಯವಾಗಿ ಆ ಯಾರು ಅಪರಾಧಿಗಳು ಇರ್ತಾರೋ ಖಂಡಿತವಾಗ್ಲೂ ಅವ್ರ ಮೇಲೆ ಸುಳುಕು. ಇವಾಗ ಆ್ಯಕ್ಚುಲಿ ಒಂದು ಹೆಣ್ಣು ಇವಾಗ Chetan Chandra ಮೇಲೆ ಒಂದು ಬೇರೆ ಕೇಸ್ಗಳೇನೋ ಕೇಸ್ ದಾಖಲು ಮಾಡಿದಾರಂತೆ. ಹೌದು, ಯಾವ ಥರ ಮಾಡ್ತಾರೆ? ಬಂದ್ಬಿಟ್ಟು ಇವ್ರು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲಿಂದಲೇ ಕರ್ಕೊಂಬಂದ್ಬಿಟ್ಟು ಈ ವ್ಯಕ್ತಿನ ಮೇಲೆ ಬಂದ್ಬಿಟ್ಟು ಹಲ್ಲೆ ಮಾಡ್ತಾರೆ ಅಂತಂದರೆ ಅದನ್ನು ಯಾವ ಥರ ಸೃಷ್ಟಿ ಮಾಡೋ ಸಾಧ್ಯ ಇವರು? ಇವೆಲ್ಲ ಸೃಷ್ಟಿ ತಾನೆ. ಸುಮಾರು ಕಿಲೋಮೀಟ್ರ್ ಬಂದಿದ್ದಾರೆ, ಹುಡುಗಿ ಮೇಲೆ ಬಂದ್ಬಿಟ್ಟು ಮುಟ್ಟಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅಂತ ಬಿಟ್ಟು ಹೇಳ್ತಾರಂತೆ. ಅಲ್ಲೇ ಅದೇ ಥರ ಮಾಡ್ತಾರೆ. ಎಲ್ಲಿಂದ ಬಂದ್ರು ಬಂದ್ಬಿಟ್ಟು ಹಲ್ಲೆ ಮಾಡಕ್ಕೆ ಬರ್ತಾರೆ. ರೋಡ್ ಬಂದು ಪಬ್ಲಿಕ್ ರೋಡ್, ಅದು ಪಬ್ಲಿಕ್ ರೋಡ್ ಜಾಗದಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡೋದು ಬಂದ್ಬಿಟ್ಟು CC camera footage ಇರುತ್ತೆ, ತೆಗೆದು ನೋಡ್ಬಿಟ್ಟು ಅವ್ನು ಬೇಕು ಅಕಸ್ಮಾತು Chetan Chandra ಇಂದ ಏನೋ ತಪ್ಪಿತ್ತು ಅಂತ ಅವ್ರ ಮೇಲೆ ಕೇಸ್ ದಾಖಲಾಗಲಿ, ಪರವಾಗಿಲ್ಲ, ತಪ್ಪೇನಲ್ಲ. ಈ ವ್ಯಕ್ತಿಗಳು ಯಾವತ್ತು ಯಾರ ಮೇಲೆ ಯಾರು ಇವತ್ತು Chetan Chandra ಮೇಲೆ ಹಲ್ಲೆ ಮಾಡಿದಾರೋ ಆಗ ಹಾಗೂ ಅವ್ನು ಲಕ್ಷ್ಮಣ್ ಮೇಲೆ ಹಲ್ಲೆ ಮಾಡಿದಾರೋ, ದಲಿತ ಒಬ್ಬ ಹುಡುಗನ ಮೇಲೆ ಹಲ್ಲೆ ಮಾಡಿದಾರೋ ಆ ವ್ಯಕ್ತಿಗಳ ಮೇಲೆ ಇವಾಗ ಕೂಡಲೇ ಅಟ್ರಾಸಿಟಿ ದಾಖಲಾಗಿ ಎಲ್ಲ ವ್ಯಕ್ತಿಗಳು ಜೈಲು ಕಟ್ಟಬೇಕು. ಇದು ನಮ್ಮ ಒತ್ತಾಯ. ಇಲ್ಲ ಅಂದರೆ ಅವ್ರ ಅಭಿಮಾನಿಗಳು, ನಾವುಗಳು ಸ್ನೇಹಿತರುಗಳಾಗಿರಲಿ, ಅಭಿಮಾನಿಗಳು ನಾವೇನೇನಿದ್ದೀವೋ, ನಾವು ದಲಿತ ಪರ ಸಂಘಟನೆಗಳು ಏನೇನಿದ್ದೀವೋ ಎಲ್ಲರೂ ಕರೆ ಕೊಟ್ಬಿಟ್ಟು ನಾಳೆ ದಿನ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಬೇಕು, ಇಷ್ಟೇ ನಮ್ಮ ಒತ್ತಾಯ.